ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬದಂದು ಒಂದು ವಿಶೇಷವಾಗಿರುವಂತಹ ತಿಂಡಿಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಕರಾವಳಿ ಕಡೆ ಇದನ್ನು ಪಾತೋಳಿ ಅಂತ ಕೂಡ ಹೇಳ್ತಾರೆ. ತುಂಬಾ ಸುಲಭವಾಗಿ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇನ್ನೊಂದು ಏನು ಅಂತಂದರೆ ಅರಿಶಿನ ಎಲೆಯಿಂದ ಮಾಡಿರೋದ್ರಿಂದ ಇದು ಆರೋಗ್ಯಕ್ಕೆ ಕೂಡ ತುಂಬ ಅಂತಂದರೆ ತುಂಬ ಉತ್ತಮವಾಗಿರುತ್ತೆ. ಈ ಪಾತೋಳಿ ಅಥವಾ ಅರಿಶಿನ ಎಲೆಯನ್ನು ಕಡುಬನ್ನು ಮಾಡಲಿಕ್ಕೆ ನಾನು ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊತಾ ಇದ್ದೇನೆ. ಒಂದು ಪಾತ್ರೆಯನ್ನು ತಗೊಂಡು ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ಳಿ. ಅದಾದ ನಂತರ ನಮಗೆ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಕಾಲು ಕಪ್ಪಷ್ಟು ರವೆ. ಇದು ಚಿರೋಟಿ ರವೆ ಬೇಕಾದ್ರೂ ತಗೋಬೋದು. ನಾನು ಬನ್ಸಿ ರವೆಯನ್ನೇ ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೇನೆ. ಕಡುಬು ಮೆತ್ತಗೆ ಬರುತ್ತೆ. ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಕ್ಲೀನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಕರೆಕ್ಟಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಬೇಕು. ಇಲ್ಲದಿದ್ದರೆ ನೀವು ಏನು ಮಾಡ್ಬೋದು, ಉಪ್ಪನ್ನು ನೀರಿನ ಜೊತೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇವಾಗ ನಮಗೆ ಇದನ್ನ ಕಲಸೋದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಬೇಕಾಗುತ್ತೆ. ಉಗುರು ಬೆಚ್ಚಗಿನ ನೀರನ್ನು ಉಪಯೋಗ ಮಾಡಿದರೆ ಏನು ಅಂತಂದರೆ ಅಕ್ಕಿ ಹಿಟ್ಟು ಅಂಟಾಗಿ ಬರುತ್ತೆ. ತಣ್ಣೀರನ್ನು ಸೇರಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಬಟ್ ಆದಷ್ಟು ಬೆಚ್ಚಗಿನ ನೀರನ್ನು ಸೇರಿಸ್ಕೊಳ್ಳಿ. ಹಿಟ್ಟು ಇರುತ್ತಲ್ವ, ಅದು ಅಂಟಾಗೋದಕ್ಕೆ ತುಂಬಾ ಉತ್ತಮವಾಗಿರುತ್ತೆ. ನಿಮ್ಗೆ ಇನ್ನೊಂದು ಏನು ಅಂತಂದರೆ ಹಿಟ್ಟು ಸ್ವಲ್ಪ ಜಾಸ್ತಿ ಅಂಟು ಬೇಕು ಅಂತಂದರೆ ಒಂದು ಚಮಚದಷ್ಟು ನಾವು ಗೋಧಿ ಹಿಟ್ಟನ್ನು ಸೇರಿಸ್ಕೋಬೋದು. ಇಲ್ದಿದ್ರೆ ಕೆಲವೊಂದು ಸರಿ ಏನಾಗುತ್ತೆ, ಅಕ್ಕಿ ಹಿಟ್ಟಿನ ಕಡುಬು ಅಲ್ವ, ಅದು ಕಟ್ ಕಟ್ ಆಗುತ್ತೆ. ಆದ್ದರಿಂದ ಒಂದು ಚಮಚದಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡ್ರೆ ಹಿಟ್ಟು ಅಂಟಾಗಿ ಸೂಪರಾಗಿ ಬರುತ್ತೆ. ನೀಟಾಗಿ ನಾವಿದನ್ನ ಕೈಯಲ್ಲಿ ಕಲಿಸ್ಕೊಂಡು ಅಂಟು ಅಂದರೆ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಹದಕ್ಕೆ ರೆಡಿ ಮಾಡ್ಕೋಬೇಕಾಗುತ್ತೆ. ನಮಗೆ ಅರಿಶಿನ ಎಲೆಯ ಮೇಲೆ ಅದನ್ನ ಹರಡ್ಬಿಟ್ಟು ರೆಡಿ ಮಾಡೋದಕ್ಕೆ ಸುಲಭವಾಗೋ ಥರ ಈ ಹದಕ್ಕೆ ರೆಡಿ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ಹೂರಣನ ರೆಡಿ ಮಾಡ್ಕೋಬೇಕು. ಹೂರಣ ರೆಡಿ ಮಾಡೋದಕ್ಕೆ ನಮಗೆ ಒಂದು ಬೌಲಷ್ಟು ಕಾಯಿ ತುರಿ, ಹಾಗೆಯೇ ಒಂದು ಬೌಲಷ್ಟು ಬೆಲ್ಲ. ಕಾಯಿ ಎಷ್ಟು ಹಾಕ್ತೀವಿ ಅಷ್ಟೇ ಬೆಲ್ಲನ ಹಾಕೋಬೋದು. ತುಂಬ ಸಿಹಿ ಇಷ್ಟ ಇಲ್ಲ ಅನ್ನೋರು ಬೆಲ್ಲನ ಸ್ವಲ್ಪ ಕಮ್ಮಿ ತಗೋಬೋದು. ಗುದ್ದಿ ಪುಡಿ ಮಾಡಿರುವಂತಹ ಏಲಕ್ಕಿನ ಮೂರರಿಂದ ನಾಲ್ಕು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಹೂರಣನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ನೀವು ಪುಡಿ ಬೆಲ್ಲ ನಾನು ಇಲ್ಲಿ ಉಪಯೋಗ ಮಾಡಿದ್ದೀನಿ. ಪುಡಿ ಬೆಲ್ಲದಿದ್ದರೆ ನಾರ್ಮಲಾಗಿ ಉಂಡೆ ಬೆಲ್ಲನೇ ನೀವು ಗುದ್ದಿಬಿಟ್ಟು ಚೆನ್ನಾಗಿ ರೆಡಿ ಮಾಡ್ಕೋಬೋದು. ನೋಡಿ, ಹೂರಣ ರೆಡಿ ಆಗಿದೆ. ಇವಾಗ ಅರಿಶಿನ ಎಲೆ ಸಾಮಾನ್ಯವಾಗಿ ನಿಮಗೆ ಮಂಗಳೂರು ಕಡೆ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಬ್ಯಾಂಗ್ಳೂರಲ್ಲಿ ಅಥವಾ ಬೇರೆ ಕಡೆ ನಿಮಗೆ ಮಂಗಳೂರು ಸ್ಟೋರ್ಗಳಿರುತ್ತಲ್ವ, ಅಲ್ಲಿ ಅರಿಶಿನ ಎಲೆ ಸಿಗುತ್ತೆ ಸಾಮಾನ್ಯವಾಗಿ. ಆ ಅರಿಶಿನ ಎಲೆಯನ್ನು ಕ್ಲೀನ್ ಮಾಡ್ಕೋಬೇಕು ಬಟ್ಟೆಯಿಂದ ಒರೆಸ್ಬಿಟ್ಟು. ಅದಾದ ನಂತರ ಅದರ ಮೇಲೆ ಅದನ್ನ ಬಾಡಿಸುವಂಥ ಅವಶ್ಯಕತೆ ಏನೂ ಇಲ್ಲ. ಅದಾದ ನಂತರ ಕೈಗೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಈ ಎಲೆ ಮೇಲೆ ಈ ಥರ ಹಚ್ಕೋಬೇಕು. ಅದಾದ ನಂತರ ಹಿಟ್ಟನ್ನು ನಾವು ತಗೊಂಡ್ಬಿಟ್ಟು ಕ್ಲೀನಾಗಿ ಮತ್ತೆ ಕೈಗೆ ಸ್ವಲ್ಪ ತುಪ್ಪನ ಸವರಿ ಕ್ಲೀನಾಗಿ ಈ ಥರ ಹರಡ್ಕೋಬೇಕು. ನೋಡಿ, ತಟ್ಟಬೇಕು ಈ ಥರ. ಅಂದರೆ ಸ್ವಲ್ಪ ನೀವು ಆದಷ್ಟು ತೆಳ್ಳಗೆ ಮಾಡಿದಷ್ಟು ಚೆನ್ನಾಗಿರುತ್ತೆ, ದಪ್ಪ ಆದರೆ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ.
ನೀವು ಅಂದರೆ ಈ ಎಲೆ ಮೇಲೆ ತಟ್ಕೊಳ್ಳುವಾಗ ನೆನ್ಪಿಟ್ಕೊಳ್ಳಿ, ತುಂಬ ತುದಿ ತನಕ ತಟ್ಕೋಬೇಡಿ, ಯಾಕಂತಂದರೆ ಹೊರಗಡೆ ಬರಬಾರ್ದು, ಎಲೆ ಮಿಡ್ಲಲ್ಲೇ ಇರಬೇಕು ಈ ಥರ. ಇದಾದ ನಂತರ ನಾವು ಹೂರಣನ ಈ ಥರ ಮಿಡ್ಲಲ್ಲಿ ಹಾಕ್ಕೊತ ಬರ್ಬೋದು. ಹೂರಣ ಕೂಡ ಅಷ್ಟೇ, ತುಂಬ ಜಾಸ್ತಿ ಹಾಕೋದು ಬೇಡ. ಬೆಲ್ಲ ಬೆಂದ ನಂತರ ಕೆಲವೊಂದು ಸರಿ ಕರಗಿ ನೀರಾಗುತ್ತೆ ನೋಡಿ. ಇದು ಪರ್ಫೆಕ್ಟಾಗಿ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೇನೆ. ಇಷ್ಟೇ, ತುಂಬಾ ಸಿಂಪಲ್. ಇದನ್ನು ಇವಾಗ ನಾವು ನಡುವು ಭಾಗದಲ್ಲಿ ತಗೊಂಡು ನೋಡಿ ಈ ಥರ ಮಡಿಸ್ಕೋಬೇಕು. ಹೀಗೆ ಮಡ್ಚ್ಕೊಂಡು ತುದಿ ಭಾಗ ಇರುತ್ತಲ್ವ, ಅಂದರೆ ಸೈಡಿಂದ ಈ ಥರ ಪ್ರೆಸ್ ಮಾಡಿಕೊಂಡು ಅದನ್ನ ರೆಡಿ ಮಾಡ್ಕೋಬೇಕು ಹೀಗೆ. ಯಾಕಂತಂದರೆ ಹಿಟ್ಟು ಹೊರಗಡೆ ಹೋಗೋದು ತಪ್ಪುತ್ತೆ. ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿ ಮಾಡ್ಕೊಂಡ್ವಿ ನೋಡಿ. ಇಷ್ಟೇ, ತುಂಬಾ ಸಿಂಪಲಾಗಿ ಎಲ್ಲದನ್ನು ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ನಾವು ಹಬೆ ಬರಿಸುವಂಥ ಪಾತ್ರೆ ಇರುತ್ತಲ್ವ, ನಾವು ನಾರ್ಮಲಾಗಿ ಇಡ್ಲಿ ಮಾಡುವಂಥ ಪಾತ್ರೆ ಅಥವಾ ಊರ ಕಡೆ ತೊಂದರೆದ ಕರ ಅಂತ ಹೇಳ್ತೀವಿ, ಅದರಲ್ಲಿ ನೀರು ಹಾಕಿಬಿಟ್ಟು ನೀರನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ಟೀಮ್ ಬರಲಿಕ್ಕೆ ಶುರುವಾದ ನಂತರ, ಅಂದರೆ ಹಬೆ ಬರಲಿಕ್ಕೆ ಶುರುವಾದ ನಂತರ ನಾವು ಈ ಅರಿಶಿನ ಎಲೆಯ ಕಡುಬನ್ನು ಇಟ್ಬಿಟ್ಟು ಕ್ಲೀನಾಗಿ ಇದನ್ನ ಅದರ ಮುಚ್ಚಳನ್ನು ಮುಚ್ಕೋಬೇಕು. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು, ಚೆನ್ನಾಗಿ ಬೇಯುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲಾದರೂ ಹಬೆ ಕರೆಕ್ಟಾಗಿ ತಾಗದೆ ಬೆಂದಿಲ್ವ ಅಂತ. ಎಲ್ಲಾದರೂ ಮಿಡ್ಲಲ್ಲಿ ಬೆಂದಿಲ್ಲ ಅಂತ ಅನಿಸಿದ್ರೆ ಅದನ್ನ ಸ್ವಲ್ಪ ಟರ್ನ್ ಮಾಡಿಯೋ ಅಥವಾ ಉಲ್ಟಾ ಮಾಡಿನೋ ನೀವು ಇಟ್ಬಿಡಬೇಕಾಗುತ್ತೆ. ಆಗ ಎಲ್ಲ ಕಡೆ ಕ್ಲೀನಾಗಿ ಬೇಯುತ್ತೆ. ಸೂಪರ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಅರ್ಸ್ ಅರಿಶಿನ ಎಲೆಯ ಕಡುಬು ರೆಡಿಯಾಗಿದೆ. ಇದಕ್ಕೆ ನಾವು ಬೇಕಾದರೆ ಸ್ವಲ್ಪ ತುಪ್ಪನ ಸವರ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಬೇಯ್ತಾ ಇರುವಾಗಲೇ ನಿಮಗೆ ಆ ಘಮ ಘಮ ಅಂತ ಪರಿಮಳ ಬರುತ್ತಲ್ವ, ಆವಾಗಲೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಸೂಪರ್ಬಾಗಿರುತ್ತೆ ಇದು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಇದನ್ನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.